ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನವರಾತ್ರಿ 7ನೇ ದಿನ. ಇದೇ ಬನ್ನಿ ಗಿಡಕ್ಕೆ ನಾವು ಬಂದಿದ್ವಿ. ಎಲ್ಲ ಪೂಜೆಗೆಲ್ಲ ಮುಗಿಸ್ಕೊಂಡು, ಈ ಬನ್ನಿ ಮರದ ಪೂಜೆ ಎಲ್ಲ ಮುಗಿಸ್ಕೊಂಡು ಮೇಲೆ ನಾವು ಎಲ್ಲ ನಮಸ್ಕಾರ ಮಾಡಿ ಎಲ್ಲ ಆಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಇಲ್ಲಿ ಮತ್ತೆ ಇದನ್ನೆಲ್ಲ ವಿಡಿಯೋ ಮಾಡಿಕೊಂಡು ನಮ್ಮ ಚೌಡಮ್ಮನ ಗುಡಿಗೆ ಹೋಗಿದ್ವಿ ನಾವು. ಅವಾಗ ತಾನೇ ಬೆಳಕಾಗ್ತಾ ಇತ್ತು. ಪೂಜೆ ಎಲ್ಲ ಚೆನ್ನಾಗಾಯಿತು. 7ನೇ ದಿನದ್ದು ಯಾವುದೇ ರೀತಿ ಮಳೆ ಗಿಳೆ ಏನೂ ಇದ್ದಿಲ್ಲ, ಏನೂ ತೊಂದರೆ ಇಲ್ಲ. ಚೆನ್ನಾಗಿ ಇಲ್ಲಿ ಬನ್ನಿ ಗಿಡದ ಪೂಜೆ ಮುಗಿಸ್ಕೊಂಡು ಚೌಡಮ್ಮನ ದೇವಸ್ಥಾನಕ್ಕೆ ಹೋದ್ವಿ. ಅದು ನಮ್ಮ ದೇವಸ್ಥಾನನ ಒಳಗಡೆ ಕೀಲಿ ತೆಗೆದು ಅಮ್ಮನವ್ರದ್ದು ಏನಪ್ಪ ಅಂತಂದರೆ, ಈ ಅಮ್ಮನವರಿಗೆ ನೀರೆಲ್ಲ ಹಾಕಿಬಿಟ್ಟು ಅಭಿಷೇಕ ಗಿಭಿಷೇಕ ಏನೂ ಮಾಡೋದಿಲ್ಲ. 9 ದಿವಸ ಆಗೋವರೆಗೂ ಏನೂ ಮಾಡೋದಿಲ್ಲ. ಫಸ್ಟ್ ಏನು ಸ್ಟಾರ್ಟಿಂಗ್ ಘಟ್ಟ ಹಾಕೋ ದಿವಸ ಮಾಡಿರ್ತೀವಿ, ಅವತ್ತೇ ಲಾಸ್ಟು. ಮತ್ತೆ ಯಾವಾಗಪ್ಪ ಅಂದರೆ ಮತ್ತೆ ಕಂಡ ಪೂಜೆ ಇರುತ್ತಲ್ಲ, ದಶಮಿ ಹಿಂದಿನ ದಿವಸ ನಾವು ಮತ್ತೆ ಅಮ್ಮನವರಿಗೆ ಅಭಿಷೇಕ ಮಾಡ್ತೀವಿ. ಪಂಚಾಮೃತ ಅಭಿಷೇಕ ಮಾಡಿ ನೀರು ಹಾಕ್ತೀವಿ. ಅಲ್ಲಿವರೆಗೂ ಇದೇ ರೀತಿ ಹೂವೆಲ್ಲ ಚೇಂಜ್ ಮಾಡಿಬಿಟ್ಟು ಕುಂಕುಮ ಎಲ್ಲ ಹಚ್ಬಿಟ್ಟು ಪೂಜೆಯನ್ನು ಮಾಡ್ತೀವಿ. ಯಾಕಂದರೆ ಈ 9 ದಿನ ನವರಾತ್ರಿಯಲ್ಲಿ ಅಮ್ಮನವರು ಸಂಹಾರ ಮಾಡೋದಕ್ಕೋಸ್ಕರ ಹೋಗಿರ್ತಾರೆ. ಹಂಗಾಗಿ ಈ 9 ದಿನವೂ ಕೂಡ ಅಮ್ಮನವರಿಗೆ ನೀರು ಹಾಕೋಂಗಿಲ್ಲ. ಕಂಡ ಪೂಜೆ ದಿವಸ ನಾವು ಅಭಿಷೇಕವನ್ನು ಮಾಡ್ತೀವಿ. ಇದೇ 9 ದಿನ ಬಿಟ್ಟಿರ್ತೀವಿ ನಾವು, ಮತ್ತೆ ಯಾವಾಗಲೂ ಬಿಡೋದಿಲ್ಲ. ಈ ದಸರಾ ನವರಾತ್ರಿನಲ್ಲಿ 9 ದಿನ ಅಮ್ಮನವರಿಗೆ ನೀರು ಹಾಕದೇ ಇರೋದು ಅಂದರೆ ಇದು ನವರಾತ್ರಿಲಿ ಒಂದೇ ದಿನ. ಉಳ್ಕಿದ ಎಲ್ಲ ಟೈಮಲ್ಲೂ ಕೂಡ ಅಭಿಷೇಕ ಎಲ್ಲ ಇರುತ್ತೆ. ಆದರೆ ಈ ನವರಾತ್ರಿಲಿ ಈ ಥರ ಇರುತ್ತೆ. ಹೂವು ಇಲ್ಲಿ ಬಂದುಬಿಟ್ಟು ಕುಂಕುಮ ಎಲ್ಲ ಹಚ್ಬಿಟ್ಟು, ಕುಂಕುಮ ಎಲ್ಲ ಸ್ವಲ್ಪ ಸ್ವಲ್ಪ ಉದುರಿರುತ್ತೆ, ಅದನ್ನೆಲ್ಲ ಹಚ್ಚಿ ಮತ್ತೆ ಹೂ ಚೇಂಜ್ ಮಾಡಬೇಕು. ಹೂ ಒಣಗಿರ್ತವು, ಆ ಹೂವನ್ನೆಲ್ಲ ತೆಗೆದು ಚೇಂಜ್ ಮಾಡಬೇಕು. ಇಲ್ಲಿ ನಮ್ಮ ಮನೆಯವರು ಇಲ್ಲ ಅಪ್ಪಾಜಿಯವರು ಬರ್ತಾಯಿದ್ರು. ಪೂಜೆ ಏನು ಮಾಡೋದಿಲ್ಲವಲ್ಲ, ಇಷ್ಟೇ ಅಲ್ಲ, ಅದಕ್ಕೆ ನಾವೇ ಮಾಡ್ಕೊಂಬರ್ತೀವಿ, ಬರಬೇಡಿ. ಅವರು ಕೆಳಗುಡೀಲಿ ಇರ್ತಾರೆ. ಕೆಳಗೆ ಒಂದು ಗುಡಿ ಐತಿ ನಮ್ಮದು, ಅಲ್ಲಿರ್ತಾರೆ. ಅಲ್ಲಿ ಪುರಾಣ ಪಾರಾಯಣ ಆಗುತ್ತೆ. ಅಲ್ಲಿ ಶಾಂಭವಿ ಮಾಲೆ ಕೂಡ ಹಾಕ್ಕೊಂಡಿರ್ತಾರೆ ಗಂಡ್ಮಕ್ಳು. ನಮ್ಮ ಮನೆಯವ್ರು ಹಾಕ್ಕೊಂಡಾರ, ನಮ್ಮ ಅಪ್ಪಾಜಿಯವ್ರು ಹಾಕ್ಕೊಂಡಾರ, ಮತ್ತು ಉಳ್ಕಿದ್ದು ಇನ್ನೂ ಒಂದಿಷ್ಟು ಜನನೂ ಹಾಕ್ಕೊಂಡಾರ. ಅವ್ರ ಮಾಲೆ ಏನಾದರೂ ಹಾಕ್ಕೊಂಡ್ರೆ ಅಲ್ಲೇ ಇರ್ತಾರೆ ದೇವಸ್ಥಾನದಲ್ಲಿ. ಯಾರ ಅಡುಗೆನೂ ಊಟ ಮಾಡಲ್ಲ, ದೇವಸ್ಥಾನದಲ್ಲೇ ತಾವೇ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಇರ್ತಾರೆ. ಡೈಲಿ 2 ಹೊತ್ತು ಸ್ನಾನ ಮಾಡ್ತಾರೆ, ತಣ್ಣೀರು ಸ್ನಾನ. ಬೆಳಗ್ಗೆ ಮುಂಜಾನೆ ಮತ್ತು ಸಾಯಂಕಾಲನೂ ಸ್ನಾನ ಮಾಡಿಬಿಟ್ಟು ಪುರಾಣ ಸ್ಟಾರ್ಟ್ ಆಗುವ ಟೈಮಲ್ಲಿ ತಮ್ಮದು ಮಾಲೆದು ಏನು ಪೂಜೆ ಇರುತ್ತೋ ಅದನ್ನೆಲ್ಲ ಮುಗಿಸ್ಕೋತಾರೆ. ಈ ರೀತಿ ದಸರಾದಲ್ಲಿ ನವರಾತ್ರಿ ಟೈಮಲ್ಲಿ ಮಾಲೆಯನ್ನು ಧರಿಸ್ತಾರೆ. ಪ್ರತಿ ವರ್ಷವೂ ಮಾಲೆ ಧರಿಸ್ತಾರೆ. ಅಂಬಾ ಮಾಲೆ ಅಂತಾರೆ ಇದಕ್ಕೆ. ದುರ್ಗಾ ಮಾತೆನ ಪೂಜೆ ಮಾಡ್ತಾರೆ. ಅಂಬಾ ಮಠಕ್ಕೆ ಹೋಗ್ಬಿಟ್ಟು ಆಮೇಲೆ ಮಾಲೆನ ತೆಗೆದು ಬರ್ತಾರೆ.
ಈ ರೀತಿ ಮಾಡೋಕತ್ತಿ ಎಷ್ಟಂದರೆ ಒಂದು 9 ವರ್ಷ ಆಯಿತು, 9 ಇಲ್ಲ 10 ವರ್ಷ ಆಯಿತು ಈ ಮಾಲೆ ಹಾಕ್ಕೊಳಕತ್ತಿ, ಧರ್ಸಕತ್ತಿ ಅವರು. ಆದ್ದರಿಂದ ಅಲ್ಲೇ ಇರ್ತಾರೆ. ನಾವು ಕಂಡ ಪೂಜೆ ದಿವಸ ಬರ್ತಾರೆ, ಬಂದು ಅಭಿಷೇಕ ಮಾಡ್ತಾರೆ, ಗುಡಿಗೆಲ್ಲ ಅಭಿಷೇಕ ಮಾಡಿಬಿಟ್ಟು ಹೋಗ್ತಾರೆ. ನಮ್ದು ಅಭಿಷೇಕ ಏನೂ ಇಲ್ಲ ಅಂದ್ರೆ ನಾವು ಸಿಂಪಲ್ಲಾಗಿ ಎಷ್ಟಿದ್ದರೆ ನಾವೇನೇ ಮಾಡ್ಕೋತೀವಿ. ಡೈಲಿ ಅಮ್ಮ ಹೋಗ್ತಾಯಿದ್ರು, ನಾನು 2 ದಿವಸದಿಂದ ನಾನು ಮಾಡಿ ಬರ್ತಾಯಿದ್ದೀನಿ. ಹೂವೆಲ್ಲ ಇದ್ವಲ್ಲ, ಹೂವೆಲ್ಲ ಚೇಂಜ್ ಮಾಡ್ತಾಯಿದ್ದೆ. ಹೂವೆಲ್ಲ ಚೇಂಜ್ ಮಾಡಿ ಇಟ್ಬಿಟ್ಟು ಈ ಒಳಗಡೆ ಬಂದರೆ ಸ್ವಲ್ಪ ಸ್ವಲ್ಪ ಒಂದೇನೋ ಒಬ್ಬರೇ ಇದ್ದತ್ನಾಗ ಒಂಥರ ಭಯನೂ ಅನಿಸುತ್ತೆ. ಯಾಕಂದರೆ ಅಮ್ಮನವರು ಯಾವ ಟೈಮಲ್ಲಿ ಹೆಂಗಿರ್ತಾರೆ ಅನ್ನೋದು ಗೊತ್ತಾಗಂಗಿಲ್ಲ. ಪ್ರತ್ಯಕ್ಷವಾಗಿ ನೋಡೋಕೆ ನಮ್ಗೆ ಆಗಂಗಿಲ್ಲ. ಅವ್ರು ಬಂದರೂ ಕೂಡ ನಮ್ಗೆ ನೋಡೋಷ್ಟು ಧೈರ್ಯ ಇರೋಂಗಿಲ್ಲ. ಯಾವುದೇ ಆಗಲಿ, ಯಾವುದೇ ದೇವರು ಎದುರುಗಡೆ ಬಂದರೂ ಕೂಡ ನಿಂತು ನೋಡೋಕ್ಕೂ ಆಗಂಗಿಲ್ಲ ಯಾರಿಗೂ. ಹಂಗಾಗಿ ದೇವರು ಎದುರುಗಡೆ ಯಾವತ್ತೂ ಬರೋದಿಲ್ಲ. ಈಗ ಮಂಗಳಾರತಿ ಮಾಡ್ತಾಯಿದ್ದೀವಿ. ಊದಿನ ಕಡ್ಡಿ ಬೆಳಗ್ತಾ ಇದ್ದೀನಿ ಇನ್ನು. ಊದಿನ ಕಡ್ಡಿ ಬೆಳಗ್ಬಿಟ್ಟು ಆಮೇಲೆ ಮಂಗಳಾರತಿ ಮಾಡ್ತೀವಿ. ಈ ಮಂಗಳಾರತಿ ಮುಗಿದ್ಮೇಲೆ ಮತ್ತೆ ನಾವು ಸ್ವಲ್ಪ ಹೊತ್ತು ಕೂತು ಮನೆಗೆ ಹೋಗ್ತೀವಿ. ಈ ಮಂಗಳಾರತಿ ಮಾಡುವಾಗ ನಾನು ಮಾಡಿದ ಮಂಗಳಾರತಿ ಮಂತ್ರಗಳು ಕೇಳಿಸ್ತಾ ಇಲ್ಲ, ಬರೀ ಗಂಟೆ ಶಬ್ದ ಮಾತ್ರ ಕೇಳಿಸ್ತಾ ಇದೆ. ನಾನು ಹೇಳಿದ್ದೀನಿ ಮಂತ್ರ, ಆದರೆ ಕೇಳಿಸ್ತಾ ಇಲ್ಲ. ನಮಗೂ ಸ್ವಲ್ಪ ಸ್ವಲ್ಪ ಮಂತ್ರಗಳು ಎಲ್ಲ ಕಲ್ತಿದ್ದೀವಿ. ಯಾರಾದರೂ ಬಂದರೆ ಮತ್ತು ಉಡಿ ತುಂಬೋಕೆ ಬಂದರೆ, ಅಭಿಷೇಕ ಮಾಡಿದವ್ರು ಬಂದರೆ ಅವರಿಗೆ ಕಾಯಿ ಕರ್ಪೂರ ಎಲ್ಲದನ್ನು ಕೊಡಬೇಕಲ್ಲ. ಎಡೆ ಏನಿರುತ್ತೆ ತಂದಿರ್ತಾರೆ, ಉಡಿ ಸಾಮಾನು ತುಂಬಿರ್ತಾರೆ, ಬಾಳೆಹಣ್ಣು ಅವೆಲ್ಲ ಕೊಡಬೇಕಲ್ಲ. ನಾವೇ ಮಂಗಳಾರತಿ ಮಾಡಿಬಿಟ್ಟು ಅವರಿಗೆ ಕೊಡ್ತೀವಿ. ಇಲ್ಲಿ ನೋಡಿ, ಗಂಟೆ ಶಬ್ದ ಮಾತ್ರ ಕೇಳಿಸುತ್ತಾ, ನನ್ನ ಧ್ವನಿ ಮಾತ್ರ ಕೇಳಿಸ್ತಾ ಇಲ್ಲ.
ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ವಿಡಿಯೋನ ನೋಡಿ. ಮತ್ತು ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಶೇರ್ ಮಾಡಿ. ಕಮೆಂಟಲ್ಲಿ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನು ತಿಳಿಸ್ತಾ ಇರಿ. ನೀವು ಕಮೆಂಟ್ ಒಳಗೆ ತಿಳಿಸಿದರೆ ನಮಗೆ ಮತ್ತೆ ವಿಡಿಯೋ ಮಾಡೋಕ್ಕೆ ಇನ್ನಷ್ಟು ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಮನೆಯಲ್ಲಿ ಇವತ್ತೆಲ್ಲ ಪೂಜೆನೂ ಆಯಿತು. ಇವಾಗ ಇನ್ನೇನು ಟೀ ಮಾಡಿಕೊಂಡು ಟೀ ಕುಡಿಬೇಕು. ಪೂಜೆ ಎಲ್ಲ ಮುಗೀತು ನೋಡಿ. ಇವತ್ತು ಮಳೆ ಇಲ್ಲ, ಚಲೋ ಚೆಂದಾಗಿ ಗುಡಿಗೆ ಹೋಗಿ ಬಂದ್ವಿ ಬನ್ನಿ ಮರಕ್ಕೆ. ಮಳೆ ಇದ್ದರೆ ಹೋಗೋಕ್ಕೆ ಆಗಂಗಿಲ್ಲ. ನಾನು ಅವತ್ತು ಸ್ಟಿಚ್ ಮಾಡಿದ್ನಲ್ಲ ಬ್ಲೌಸ್ ಇದೆ ನೋಡಿ. ಈ ಥರ ಏನಿದು ಬಫ್ ಅಂತಾರೆ, ಈ ಥರ ಇಟ್ಕೊಂಡಿದ್ದೀನಿ. ಇನ್ನು ಬ್ಯಾಕ್ ನೋಡಿ ಡಿಸೈನ್ ಎಲ್ಲ ಚೆನ್ನಾಗಿದೆ. ಇವತ್ತು ಆರೆಂಜ್ ಕಲರ್ ಸೀರೆ, ಓಕೆ, ಕೇಸರಿ ಕಲರ್ದು, ಬ್ಲೂ ಮತ್ತು ಇದನ್ನು ಕಾಂಬಿನೇಷನ್ ಐತಿ ಇದು. ಫಸ್ಟು ಮತ್ತು ಲಾಸ್ಟ್ ಬ್ಲೂ ಕಲರ್ ಬಂದಿದೆ, ಮಿಡ್ಲಲ್ಲಿ ಆರೆಂಜ್, ಸ್ವಲ್ಪ ಎಲ್ಲೋ ಸ್ವಲ್ಪ ಆರೆಂಜ್ ಮಿಕ್ಸ್ ಇದೆ. ಇದು ಶರಗು ಬ್ಲೂ ಕಲರ್ ಬಂದೈತಿ ನೋಡಿ. ಇದು ಬ್ಲೌಸ್ ಎಲ್ಲ ಚೆನ್ನಾಗಿ ಅನಿಸುತ್ತಲ್ಲ, ಬಫ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಮೊದಲು ನಾನು ಈ ಥರ ಹೊಲ್ಸ್ಕೊತಿದ್ದಿಲ್ಲ, ಆದರೆ ಒಂದು ಹೊಲ್ಕೊಂಡು ನೋಡಿದ್ರೆ ಚೆನ್ನಾಗಿ ಅನ್ನಿಸ್ತು. ಅದಕ್ಕೋಸ್ಕರ ಇದೇ ರೀತಿನೇ ಹೊಲ್ಕೊಳ್ತಾ ಇದ್ದೀನಿ. ಓಲ್ಡ್ is gold ಅಂತಾರಲ್ಲ, ಅದೇ ಥರ ಹಳೇವು ಏನು ಇರ್ತಾವು ಈಗ ಮತ್ತೆ ಫ್ಯಾಷನ್ ಆಗಿ ಬದಲಾಗಕತ್ತಾವು. ಹಳೆ ಟ್ರೆಂಡ ಈಗ ನ್ಯೂ ಟ್ರೆಂಡ್ ಆಗಾಕತ್ತೈತೆ ನೋಡ್ರಿ. ಎಷ್ಟು ಹಳೇದಕ್ಕೆ ಎಷ್ಟು ವ್ಯಾಲ್ಯೂ ಐತಿ, ನಾವು ಅದನ್ನೆಲ್ಲ ಮರ್ತೋಗ್ಬಿಟ್ಟಿವಿ. ಈಗ ಮತ್ತೆ ಅದನ್ನು ಟೇಲರ್ಗಳಾದ ನಾವು ಮತ್ತೆ ಅದನ್ನು ನೆನ್ಪು ಮಾಡ್ಕೋಬೇಕು. ಹೊಲ್ಕೊಂಡು ನಾವು ಹೊಲ್ಕೊಂಡು ಉಟ್ಕೊಂಡ್ರೆ ಮತ್ತೆ ಇನ್ನೊಬ್ಬರು ಎಲ್ಲರೂ ಕೂಡ ಹೊಲ್ಸ್ಕೊಳ್ತಾರೆ. ಚೆನ್ನಾಗಿ ಅನಿಸಿದೆ ಎಲ್ಲ ಬ್ಲೌಸ್. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.
ಅದಾದಮೇಲೆ ಎಲ್ಲ ನಾವು ಮನೆ ಬಂದುಬಿಟ್ಟು ಮನೆಯಲ್ಲೆಲ್ಲ ಪೂಜೆ ಮಾಡಿಬಿಟ್ಟು ನಾಷ್ಟ, ನಾನು ಬೆಳಗ್ಗೆಲಿಂತ್ರ ಹೊಲಿತಾ ಕೂತಿದ್ದೆ. ಒಂದು 3 ಸೀರೆ ಪಿಕೋ ಮತ್ತು ಫಾಲ್ಸು ಎರಡೂ ಹಾಕಬೇಕಾಗಿತ್ತು. ಹಾಗೆ ಇನ್ನೂ 3 ಸೀರೆ ಬರೀ ಪಿಕೋ ಅಷ್ಟೇ ಮಾಡೋದಾಗಿತ್ತು. ಅದಕ್ಕೆ ನಾನು 7 ಗಂಟೆಲಿಂದ ಮಿಷನಿಗೆ ಕೂತಿದ್ದೆ. ಆಮೇಲೆ ಅಮ್ಮ ಬಂದರು. ಅಮ್ಮ ಬಂದುಬಿಟ್ಟು ಟಿಫಿನ್ ಮಾಡಿದರು. ಟಿಫಿನ್ ಮಾಡಿ ಮತ್ತು ಲಾಸ್ಟ್ ಒಂದು ಸೀರೆ ಇತ್ತು, ಅದೊಂದು ಸೀರೆನೂ ಈ ಫಾಲ್ಸ್ ಹಚ್ಬಿಟ್ಟು ಅಷ್ಟು ಸೀರೆನೂ ಮಡಚಿಟ್ಟಿದ್ವಿ. ಇವತ್ತಿಗೆ ನಾನು ಇವಾಗ ಒಲೆವೆಲ್ಲ ಆದವು ನೋಡ್ರಿ. ಮತ್ತು ಈಗ ಸಾಯಂಕಾಲ ಅಂದರೆ ಮತ್ತೆ ಬಂದರೂ ಬರ್ಬೋದು, ಹೇಳೋಕ್ಕಾಗಂಗಿಲ್ಲ. ನಮ್ಮ ಬ್ಲೌಸ್ ಮುಗಿದು, ಅಮ್ಮನ ಮುಗೀತು, ಡ್ರೆಸ್ ಕೊಟ್ಟಿದ್ರು ಡ್ರೆಸ್ ಮುಗೀತು, ಈ ಸೀರೆ ಪಿಕೋ ಫಾಲ್ಸ್ ಮುಗೀತು. ಇನ್ನು ಖಾಲಿ ನಾವು ಇವತ್ತಿಂದ. ಆದ್ರೆ ಬಂದರೂ ಹೇಳೋಕ್ಕಾಗಂಗಿಲ್ಲ, ಹಬ್ಬ ಐತಲ್ಲ, ಹಂಗಾಗಿ ಯಾರಾದರೂ ಸೀರೆ ತಂದರೂ ಕೂಡ ತರ್ಬೋದು, ಹೇಳೋಕ್ಕಾಗಂಗಿಲ್ಲ. ಇವತ್ತಿನ ವಿಡಿಯೋ ಇದು ಇಷ್ಟ ಆಗಿದೆ ನಿಮ್ಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಾಳಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಹಾಗೆ ನನ್ನ ವಿಡಿಯೋನ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿರಿ ಎಲ್ಲರಿಗೂ ಕೂಡ. ಇದೇ ರೀತಿ ನನ್ನ ಚಾನಲ್ನ ನೋಡ್ತಾ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನೀವು ಏನಾದರೂ ಚಾನಲ್ ಇದ್ದರೆ ನನಗೂ ಕೂಡ ಕಳಿಸಿ, ನಾನು ಕೂಡ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ, ಲೈಕನ್ನು ಮಾಡ್ತೀನಿ.